ಹೇ ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡಿದ್ವಿ ಇವತ್ತು. ಬಟ್ ತೂಕ ಜಾಸ್ತಿ ಮಾಡ್ಕೊಳ್ಳೋಕೆ ಏನು ತಿನ್ನಬೇಕು, ಏನು ಕುಡಿಬೇಕು ಅಂದಾಗ ಒಂದು ಹೆಲ್ದಿ ಡ್ರಿಂಕ್, ಸೂಪರ್ ಡ್ರಿಂಕ್ ಹೇಳ್ತೀನಿ. ತೂಕ ಜಾಸ್ತಿ ಆಗಬೇಕು ಅನ್ನೋರು ವಿತೌಟ್ ಮಿಸ್ ಇದನ್ನು ನೀವು ಟ್ರೈ ಮಾಡಲೇಬೇಕು. 15ರಿಂದ 20 ದಿನ ನಿಮಗೆ ರಿಸಲ್ಟ್ ಬರಲಿಲ್ಲ ಅಂದರೆ ಆಮೇಲೆ ನನ್ನನ್ನು ಕೇಳಿ. ಜಸ್ಟ್ 15ರಿಂದ 20 ದಿನದಲ್ಲಿ ಏನಿಲ್ಲ ಅಂದರೂ 1-1.5 ಕೆಜಿ, 2 ಕೆಜಿ ತನಕನೂ ನೀವು ಜಾಸ್ತಿ ಆಗ್ಬೋದು ಇದೊಂದು ಡ್ರಿಂಕ್ ಕುಡಿದ್ರೆ. ಇದು ಸುಮ್ಮನೆ ಯಾರೋ ಹೇಳ್ತಾರಲ್ಲ, ಒಂದು ಹೇಳಬೇಕಲ್ಲ ವಿಡಿಯೋ ನೋಡಲಿಕ್ಕೆ ಅಂತ ಹೇಳ್ತಿಲ್ಲ. ಇದನ್ನು ಟ್ರೈ ಮಾಡಿ ಆಮೇಲೆ ನೀವು ಬೇಕಾದ್ರೆ ಕಾಮೆಂಟ್ ಹಾಕಿ. ಆ್ಯಂಡ್ ಇದನ್ನು ನಾವು ಬೇರೆಯವ್ರ ಮೇಲೆ ಟ್ರೈ ಮಾಡಿದ್ಮೇಲೆ ನಿಮಗೆ ಹೇಳ್ತಾ ಇದ್ವಿ. ಜಿಮ್ಮಲ್ಲಿ ಒಂದು ಇಬ್ಬರು ಮೂರು ಜನಕ್ಕೆ ಇದನ್ನು ಎವ್ರಿ ಡೇ ನಾವು ಡಯಟ್ನ ಹೇಳಿ ಅವರಿಗೆ ಚೇಂಜಸ್ ಗೊತ್ತಾದ್ಮೇಲೆ ನಿಮ್ಗೆ ಹೇಳ್ತಾ ಇದ್ದೀವಿ. ಸೊ ಏನು ಮಾಡಬೇಕು ವೆರಿ ಕ್ವಿಕ್ಕಾಗಿ ಹೇಳ್ತೀನಿ. ಆ್ಯಂಡ್ ನೀವು ಒಂದಿನ ಕುಡಿಯೋದು, 2 ದಿನ ಬಿಡೋದು, ಅಥವಾ 2 ದಿನ ಕುಡಿಯೋದು, ಒಂದು ವಾರ ಬಿಟ್ಟು ತೂಕ ಜಾಸ್ತಿ ಆಗಲಿಲ್ಲ ಅಂತೆಲ್ಲ ಹೇಳಕ್ಕೆ ಹೋಗ್ಬಿಡಿ ನನಗೆ. But every day without miss ಒಂದು 15ರಿಂದ 20 ದಿನ ತೊಗೊಂಡು, ಅಂದರೆ ಇದನ್ನು ಕುಡಿದು ಆಮೇಲೆ ತೂಕ ಕಡಿಮೆ, ಸಾರಿ, ತೂಕ ಜಾಸ್ತಿ ಆಯಿತಾ ಅಥವಾ ಇಲ್ವಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಏನು ಮಾಡೋದು ವೆರಿ ಕ್ವಿಕ್ಕಾಗಿ ನೋಡೋಣ ಅಲ್ವಾ? ಬೇಕಾಗಿರೋದು ಇಷ್ಟೇ, 1 ಅಥವಾ 2 ಬಾಳೆಹಣ್ಣು. ಇದು ಆಪ್ಷನಲ್, ಬಟ್ ಯಾಕೆ ಹಾಕ್ತಿದ್ವಿ ಹಾರ್ಲಿಕ್ಸ್ ಪೌಡರ್ ಅಂತ ಹೇಳ್ತೀನಿ. ಒಂದು 200 ml ಅಥವಾ 150 ml ಹಾಲು, ಜೊತೆಗೆ ಪೀನಟ್ ಬಟರ್, ಇದು ನಾನು ಮನೇಲೇ ಮಾಡ್ಕೊಂಡಿರೋದು, ಚಿಕ್ಕು ಅಥವಾ ಸಪೋಟೊ ಹಣ್ಣು. ಹೇಗೆ ಮಾಡೋದು ವೆರಿ ಕ್ವಿಕ್ಕಾಗಿ ಹೇಳ್ತೀನಿ. ಸೊ ಕಮಾನ್, ಆ್ಯಂಡ್ ಏನು ಹಾಕಬೇಕು ಜಾಸ್ತಿ, ಯಾವ್ದು ಕಡಿಮೆ ಹಾಕಬೇಕು ಅಂತಲೂ ನೋಡ್ಬಿಡೋಣ ಅಲ್ವಾ? ಬನ್ನಿ ಬೇಗ. ಓಕೆ, ಮಿಕ್ಸಿ ಜಾರಿಗೆ ನಾನು ಹೇಳಿದ್ನಲ್ಲ, ಒಂದು ನಿಮ್ಮ ವೆಯ್ಟ್ ನೋಡ್ಕೊಳ್ಳಿ. ಆ್ಯಂಡ್ ನಾನಿಲ್ಲಿ ಬ್ಲೂ ಕಲರ್ ಹಾಲು ತೊಗೊಂಡಿದ್ದೀನಿ. ದಪ್ಪ ಆಗಬೇಕು ಅನ್ನೋರು ಇದಕ್ಕೇನು ಜಾಸ್ತಿ ಹೋಗ್ಬಿಡಿ, ಆರೆಂಜ್ ಕಲರ್ ಬರುತ್ತಲ್ಲ, ಫುಲ್ ಕ್ರೀಮಿ ಅಥವಾ ಗಟ್ಟಿ ಹಾಲು ಇರುತ್ತಲ್ಲ, ಅದಕ್ಕೆ ಹೋಗಿ ಒಂದು 150 ml ಆದರೂ ಹಾಕ್ಕೊಳ್ಳಿ ನೀವು, ಓಕೆನಾ? ಇದ್ರ ಜೊತೆಗೆ ಒಂದು ಸೆಕೆಂಡ್. ಆ್ಯಂಡ್ ನಾನು ಹೇಳಿದ್ನಲ್ಲ, ಇದನ್ನು ಒಂದು 15ರಿಂದ 20 ದಿನ ವಿತೌಟ್ ಮಿಸ್ ಕುಡೀರಿ. ಡೆಫಿನೆಟ್ಲಿ 100% ಆ್ಯಂಡ್ 200% ನಿಮಗೆ ರಿಸಲ್ಟ್ ಗೊತ್ತಾಗೇ ಗೊತ್ತಾಗುತ್ತೆ. ಇದಕ್ಕೆ ಬಾಳೆಹಣ್ಣು, ಪಚ್ಚ ಬಾಳೆನೇ ತೊಗೊಳ್ಳಿ, ಚಿಕ್ಕ ಬಾಳೆಹಣ್ಣಿಂದು ಬೇಡ, ಅಂದರೆ ಏಲಕ್ಕಿ ಬಾಳೆ ಬೇಡ. 2 ಸಪೋಟೊ ಎಲ್ಲ ತೆಗೆದು ಸಿಪ್ಪೆ ಸಮೇತ ಹಾಕೊಳ್ಳಿ, ತೊಂದರೆ ಇಲ್ಲ. ಬಟ್ ಯಾವುದೇ ಹಣ್ಣನ್ನು ಹಾಕಬೇಕಾದ್ರೂ ಅಷ್ಟೇ, ದಯವಿಟ್ಟು ಉಪ್ಪು ನೀರಲ್ಲಿ ತೊಳೀರಿ, ಹಾಗೆ ಅಂತೂ ತಿನ್ನಬೇಡಿ, ಓಕೆನಾ? ಜೊತೆಗೆ ಮ್ಯಾಜಿಕ್ ಮಾಡುತ್ತೆ ಅಂದರೆ ಪೀನಟ್ ಬಟರ್. ನಾನು ಇದನ್ನು ಹೇಗೆ ಮಾಡೋದು ಮನೇಲೇ 2 ನಿಮಿಷದಲ್ಲಿ ಅನ್ನೋದನ್ನು ಆಲ್ರೆಡಿ ವಿಡಿಯೋ ಹೇಳಿದ್ದೀನಿ. ಪೀನಟ್ ಬಟರ್ ನೀವು ಹಾಕಲೇಬೇಕು, ಮನೇಲಿ ಮಾಡ್ಕೊಳಕ್ಕಾಗಲಿ ಅಂದರೆ ಅಂಗಡೀಲಿ ತೊಗೊಂಡು ಬನ್ನಿ, ಆಯಿತಾ? ಜೊತೆಗೆ ಹೇಳಿದ್ನಲ್ಲ, ಇದು ಯಾಕೆ ಅಂತಲೂ ಹೇಳ್ತೀನಿ. ಹಾರ್ಲಿಕ್ಸ್ ಪೌಡರ್ನ ನಾನು ಈ 5 ರೂಪಾಯಿ ತೊಗೊಂಡು ಬಂದಿದ್ದೀನಿ ಅಷ್ಟೇ. ಯಾಕೆಂದರೆ ನನ್ನ ಮನೇಲಿ ಇದನ್ನು ಯೂಸ್ ಮಾಡಲ್ಲ, ನನ್ನ ಮಗಂಗೂ ಯೂಸ್ ಮಾಡಲ್ಲ. ಆ್ಯಂಡ್ ನಾನು ಯಾವತ್ತೂ ಈ ಹಾರ್ಲಿಕ್ಸು, ಕಾಂಪ್ಲೇನು ಅದು ಇದು ಶಾಪಿಂದೆಲ್ಲ ಕುಡಿಯಲ್ಲ. ಬಟ್ ದಪ್ಪ ಆಗೋರ್ಗಿದು ರಿಸಲ್ಟ್ ಸಿಕ್ಕಿದೆ ನಾವು ಜಿಮ್ಮಲ್ಲಿ ಟ್ರೈ ಮಾಡಿದಾಗ ಅವರಿಗೆ. ಓಕೆ, ಫಸ್ಟ್ ಇದನ್ನು ಮಿಕ್ಸಿ ಮಾಡಿಬಿಡೋಣ. ಎಸ್, ಸೂಪರ್ ಹೆಲ್ದಿಯಾಗಿ ವೆಯ್ಟ್ ಗೇನ್ ಸ್ಮೂತಿ ರೆಡಿಯಾಗಿದೆ. ಇದನ್ನು ಕುಡಿಯೋದಷ್ಟೇ ಬಾಕಿ. ಹೇಗಿದೆ ಟೇಸ್ಟ್ ನೋಡೋಣ.
ಸಪೋಟ ಕ್ಲೀನಾಗಿ ಸಣ್ಣಗಾಗಿಲ್ಲ ಅಂತ ಗೊತ್ತಾಗ್ತಿದೆ, ಬಟ್ ತೊಂದರೆ ಇಲ್ಲ, ಅದು ಬಾಯಿಗೆ ಸಿಕ್ಕಿದ್ರು ಚಂದ ಅಲ್ಲ. See, so weight gain smoothie ರೆಡಿಯಾಗಿದೆ. ಯಾವಾಗ ಕುಡಿಬೇಕು, ಎಷ್ಟು ಕುಡಿಬೇಕು ಇನ್ನೊಂದ್ಸಲ ವೆರಿ ಕ್ವಿಕ್ಕಾಗಿ ಹೇಳ್ತೀನಿ. 15ರಿಂದ 20 ದಿನ ಇದನ್ನು ಕುಡಿದು ನೋಡಿ ನಿಮ್ಮ ಮನೆಯಲ್ಲಿ ಮಿನಿಮಮ್ 1-1.5 kg ನೀವು ಜಾಸ್ತಿ ಆಗಲಿಲ್ಲ ಅಂದರೆ ಆಮೇಲೆ ನನಗೆ ಕಾಮೆಂಟಲ್ಲಿ ಯಾಕೆ ಆಗಿಲ್ಲ ಅಂತ ಕೇಳಿ. ಬಟ್ ವಿತೌಟ್ ಮಿಸ್ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹೇಳಿದೆ ಅಷ್ಟನ್ನು ಹಾಕಿ ಆಯಿತಾ. ಟೇಸ್ಟ್ ಮಾಡೋಣ ಬನ್ನಿ. ನಾವು ಇದಕ್ಕೆ ಯಾವುದೇ ಶುಗರ್ ಆ್ಯಡ್ ಮಾಡಿಲ್ಲ, ಬಟ್ ಸಿಕ್ಕಾಪಟ್ಟೆ ಸ್ವೀಟ್ ಇದೆ. Because ಬಾಳೆಹಣ್ಣು ಮತ್ತು ಸಪೋಟೊ ಎರಡರಲ್ಲೂ ಸ್ವೀಟ್ ಇತ್ತು. ಆ್ಯಂಡ್ ಹಾರ್ಲಿಕ್ಸ್ ಪೌಡರ್ ಸ್ವಲ್ಪ ಫ್ಲೇವರಿಗೆ ಹಾಕಿದ್ವಿ. ಆ್ಯಂಡ್ ಇನ್ನೇನೇನು ಹಾಲು. ಸೊ ನೀವು ಇದಕ್ಕೆ ಸಕ್ಕರೆ ಹಾಕಬೇಕು ಅಂತಲೂ ಇಲ್ಲ, ಬೆಲ್ಲ ಹಾಕಬೇಕು ಅಂತಲೂ ಇಲ್ಲ, ಪೀನಟ್ ಬಟರ್ ಎಲ್ಲ ಇದೆ. ಸಿಕ್ಕಾಪಟ್ಟೆ ಜಾಸ್ತಿ ಕ್ಯಾಲೋರೀಸ್ ಇದೆ, ಆಟೋಮೆಟಿಕ್ಕಾಗಿ ನೀವು ದಪ್ಪ ಆಗೇ ಆಗ್ತೀರಿ. ಆ್ಯಂಡ್ ಯಾವಾಗ ಕುಡಿಬೇಕು ಅಂದರೆ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡೀರಿ. ಅಂಗಡಿಗೆ ಹೋಗಿ ಅಥವಾ ಮೆಡಿಕಲಿಗೆ ಹೋಗಿ ಆ ಮಾತ್ರೆ ಈ ಮಾತ್ರೆ ಆ ಪೌಡರ್ ಈ ಪೌಡರ್ ದಪ್ಪ ಆಗಲಿಕ್ಕೆ ಅಂತ ಏನೇನೋ ತಿಂದು ಸೈಡ್ ಎಫೆಕ್ಟ್ಸ್ ಅಂತ ಹೆದರ್ಕೊಳ್ಳೋಕ್ಕಿಂತ ಅಥವಾ ಆಸ್ಪತ್ರೆಗೆ ದುಡ್ಡು ಸುರಿಯೋದಕ್ಕಿಂತ 15ರಿಂದ 20 ದಿನ ಇದನ್ನು ಮಾಡಿ ನೋಡ್ರಿ, ಯಾಕೆ ನೀವು ದಪ್ಪ ಆಗಲ್ಲ ನೋಡೇ ಬಿಡೋಣ. ಡೆಫಿನೆಟ್ಲಿ ನೀವು ಈ ಚಾಲೆಂಜ್ ತೊಗೊಳ್ಳಿ, ಯೂಸ್ ಆಗೇ ಆಗುತ್ತೆ. ಜಿಮ್ಮಲ್ಲಿ ನಾವು ಒಂದು ಇಬ್ಬರು ಮೇಲೆ ಇದನ್ನು ಟ್ರೈ ಮಾಡಿದ್ವಿ, ಒಂದು 15ರಿಂದ 20 ದಿನ ಟ್ರೈ ಮಾಡ್ಲಿಕ್ಕೆ ಹೇಳಿದ್ವಿ. ಅವರಿಗೆ ಒಬ್ಬರಿಗೆ 1 kg 800 gram, ಇನ್ನೊಬ್ಬರು 1.5 kg ಹತ್ತತ್ರ ದಪ್ಪ ಆಗಿದ್ರು. ಅದ್ರ ಜೊತೆಗೆ ಅವ್ರು ವರ್ಕೌಟ್ ಕೂಡ ಮಾಡ್ತಾಯಿದ್ರು ಬಿಡಿ. ಬಟ್ ಇದನ್ನು ನೀವು ಟ್ರೈ ಮಾಡಿ. ಆ್ಯಂಡ್ ಈಗಲೇ ಕಾಮೆಂಟ್ ಹಾಕಬೇಡಿ, ಕುಡ್ದು ದಪ್ಪ ಆದೆ ನನಗೆ ರಿಸಲ್ಟ್ ಸಿಕ್ತು ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರೂ ಟ್ರೈ ಮಾಡಿದೆ ಅಂತ ಅಂದಮೇಲೆ ನನಗೆ ಕಾಮೆಂಟ್ ಹಾಕಿ ಆಯಿತಾ. ಸೊ ಸಿಗೋಣ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಲು ನಾನು ಹೇಳಿದ್ನಲ್ಲ, ನಾನು ಬ್ಲೂ ಪ್ಯಾಕೆಟ್ ತೊಗೊಂಡಿದ್ದೆ, ನೀವು ಆರೆಂಜ್ ಕಲರ್ ಪ್ಯಾಕೆಟ್ಗೆ ಹೋಗಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ, ಫ್ಯಾಟ್ ತೆಗ್ದಿರಲ್ಲ, ಕೆನೆ ಎಲ್ಲ ಹಾಗೆ ಇರುತ್ತೆ. ಆ ಹಾಲನ್ನ ಯೂಸ್ ಮಾಡಿ ಟ್ರೈ ಮಾಡಿ. 15ರಿಂದ 20 ದಿನ ಅಷ್ಟೇ. ಡೆಫಿನೆಟ್ಲಿ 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 ತೂಕ ಜಾಸ್ತಿ ಆಗುತ್ತೆ. ಭರವಸೆ ಇಡ್ರಿ, ಗ್ಯಾರಂಟಿ ದಪ್ಪ ಆಗ್ತೀರಿ. ನೋಡಿ, ದಪ್ಪ ಆಗೋದು ಅಥವಾ ಸಣ್ಣ ಆಗೋದು ಅಥವಾ ಫಿಟ್ ಆಗಿರೋದು ಇದೆಲ್ಲವೂ ನಮ್ಮ ಕಿಚನ್ ಒಳಗೆ ಅಥವಾ ಅಡುಗೆ ಮನೆ ಒಳಗೇ ಇರಬೇಕೇ ಹೊರತು ಮೆಡಿಕಲಲ್ಲಿ ಅಥವಾ ಅಂಗಡಿಲಿ ಸಿಗೋದಾಗಿರಬಾರ್ದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ. ಆ್ಯಂಡ್ ಇದೇ ಅಂತಲ್ಲ, ಬೇರೆ ಬೇರೆ ರೆಸಿಪೀಸ್ ವೆಯ್ಟ್ ಗೇನ್ಗೆ ಇರುತ್ತೆ, ಬೇರೆ ಬೇರೆಯವ್ರು ಹೇಳಿದರೆ ಅದನ್ನು ಕೂಡ ಟ್ರೈ ಮಾಡಿ ನೋಡಿ. ಬಟ್ ಶಾಪ್ಗಳಿಗೆ ಮೆಡಿಕಲ್ಗಳಿಗೆ ದುಡ್ಡು ಹಾಕೋದನ್ನು ಬಿಡಿ. ಮೆಡಿಸನಿಂದ ನಾವು ದಪ್ಪ ಆಗಬೇಕಾಗಿಲ್ಲ, ಅಡುಗೆ ಮನೆಯೊಳಗೆ ಸಿಗೋ ಪದಾರ್ಥದಿಂದ ದಪ್ಪ ಅಥವಾ ಸಣ್ಣ ಅಥವಾ ಫಿಟ್ ಆಗಿರ್ಬೇಕಲ್ವಾ? ಏನು ಹೇಳ್ತೀರಿ? ಬೇರೆ ಡಯಟ್ ವೀಡಿಯೋಸ್ಗೆ ದಪ್ಪ ಅಥವಾ ಸಣ್ಣ ಅಥವಾ ಫಿಟ್ ಆಗೋಕೆ ಅಥವಾ ವರ್ಕೌಟ್ಸ್, ಮನೇಲೇ ವರ್ಕೌಟ್ಸ್ ಮಾಡೋದಕ್ಕೆ ಏನಾದರೂ ಡೌಟ್ಸ್ ಇದ್ದರೆ you can definitely comment ಮಾಡ್ಬೋದು ನನಗೆ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಬೇರೆ ಏನೇ ಡೌಟ್ಸ್ ಇದ್ದರೂ ಕಾಮೆಂಟಲ್ಲಿ ಕೇಳಿ. ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಬಟ್ ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅಂದರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then have a great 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 day. Take care, bye.